ಗ್ಯಾರಂಟಿ ಯೋಜನೆಯಿಂದ ಹಳ್ಳಿ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ, ನಿಮ್ಮ ಕುಟುಂಬದ ಬದುಕೇನಾಗಬೇಕು ಯೋಚನೆ ಮಾಡಿ. ತುರುವೇಕೆರೆಯಲ್ಲಿ ಕುಮಾರಸ್ವಾಮಿ ವಿವಾದಾತ್ಮಕ ಹೇಳಿಕೆ. ಕಾಂಗ್ರೆಸ್ ಗಂಟು ಮೂಟೆ ಕಟ್ಕೊಂಡು ಹೋಗೋದು ಗ್ಯಾರಂಟಿ, ಸೋಮಣ್ಣ ಎರಡು ಲಕ್ಷ ಅಂತರದಿಂದ ಗೆಲ್ಲೋದು ನಿಶ್ಚಿತ. ತುಮಕೂರಿನಲ್ಲಿ ಕಾಂಗ್ರೆಸ್ ವಿರುದ್ಧ ವಿಜಯೇಂದ್ರ ವಾಗ್ದಾಳಿ. ಯಡಿಯೂರಪ್ಪ ಅವರದ್ದು ಮಗನನ್ನ ಸಿಎಂ ಮಾಡೋ ಪ್ಲಾನ್, ಇದು ಅಪ್ಪ ಮಕ್ಕಳ ಹಿಂದುತ್ವ, ನಮ್ಮದು ಮೋದಿ ಹಿಂದುತ್ವ. ಶಿವಮೊಗ್ಗದಲ್ಲಿ ಬಿಎಸ್ವೈ ಫ್ಯಾಮಿಲಿ ವಿರುದ್ಧ ಈಶ್ವರಪ್ಪ ಕಿಡಿ. ರಾಮೇಶ್ವರಂ ಕೆಫೆಗೆ ಬಾಂಬಿಟ್ಟ ಶಂಕಿತ ಉಗ್ರರ ಬಂಧನ, ಹತ್ತು ದಿನ ಶಂಕಿತ ಉಗ್ರರಿಗೆ ಎನ್ಐಎ ತಂಡದಿಂದ ಗ್ರಿಲ್. ಎಫ್ಎಸ್ಎಲ್ ಸೆಂಟರ್ಗೆ ಬಂಧಿತ ಆರೋಪಿಗಳು ಮತ್ತೆ ಶಿಫ್ಟ್. ಕೊಪ್ಪಳ, ವಿಜಯಪುರ, ದಾವಣಗೆರೆಯಲ್ಲಿ ಮಳೆಯ ಆರ್ಭಟ. ಬಿಸಿಲಿನ ತಾಪದಿಂದ ಬೇಸತ್ತ ಜನರಿಗೆ ತಂಪೆರೆದ ಮಳೆರಾಯ. ಮಳೆ ಆಗಮನದಿಂದ ಸಂತಸಗೊಂಡ ರೈತರು.